Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುವಂಥ Egg chops ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. Same to same chicken chops ಹೇಗಿರುತ್ತೋ ಅದೇ ಟೇಸ್ಟಲ್ಲಿರುತ್ತೆ ವೀಕ್ಷಕರೇ. ಇವಾಗ ಚಿಕನ್ ತೊಗೊಂಬರೋದಕ್ಕೆ ಬೇಜಾರು ಅಂತಂದಾಗ, ಮಾಡ್ಲಿಕ್ಕೆ ಬೇಜಾರು ಅಂದಾಗ ಈ ಥರ ಮನೆಯಲ್ಲೇ ಎಗ್ಗಂತೂ ಇರುತ್ತೆ. ಸೊ ಎರಡೇ ಎರಡು ನಿಮಿಷಕ್ಕೆ ಮಾಡ್ಕೊಂಡ್ಬಿಡ್ಬೋದು ವೀಕ್ಷಕರೇ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ನಾನು ಮೊದಲಿಗೆ ಒಂದು 3 ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆನ ಈ ಥರ ಒಡೆದು ಬಿಟ್ಟು ಆ ಮೊಟ್ಟೆನ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಓಪನ್ ಮಾಡಿಬಿಟ್ಟು 3 ಮೊಟ್ಟೆ ಹಾಕೊಳ್ತೀನಿ. ಒಂದು ಪಾತ್ರೆ ಹಾಕೊಂಡಿದ್ದೀನಿ ನೋಡಿ, ಎರಡನ್ನ ಹಾಕಿದ್ದೀನಿ, ಮೂರನೇದು ಕೂಡ ಹಾಕಿದ್ದೀನಿ. ನಾನಿಲ್ಲಿ ಇದನ್ನ ಸರ್ವ್ ಮಾಡೋದು ಒಂದು 3 ಮೆಂಬರ್ಸಿಗೆ ಸರ್ವ್ ಮಾಡ್ಬೋದು 3 ಮೊಟ್ಟೆನಲ್ಲಿ. ಇದಕ್ಕೆ ನಾನೊಂದು 1/4 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಅದಾದಮೇಲೆ ಸ್ವಲ್ಪ ಉಪ್ಪು, ಇಷ್ಟನ್ನು ಮಾತ್ರ ಹಾಕಿದ್ದೀನಿ. ಹಾಕ್ಬಿಟ್ಟು ಅದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಈ ಕಡಲೆ ಹಿಟ್ಟು ಏನಾಗುತ್ತೆ ಅಂದರೆ ಬೈಂಡಿಂಗ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ಇಷ್ಟನ್ನು ಕೂಡ ಚೆನ್ನಾಗಿ ಒಂದು ಬೀಟರ್ ತೊಗೊಂಡ್ಬಿಟ್ಟು ಸ್ಟೇರ್ ಮಾಡ್ತಾ ಹೋಗ್ತೀನಿ. ಎಲ್ಲನೂ ಕೂಡ ಲಮ್ಸ್ ಇರಬಾರ್ದು, ಆ ಥರವಾಗಿ ನೀಟಾಗಿ ಈ ಥರ ಬೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಈ ಥರ ಬೀಟ್ ಮಾಡಿರೋ ಅಂಥ ಒಂದು ಮೊಟ್ಟೆನ ಒಂದು ಸಣ್ಣದೊಂದು ಪಾತ್ರೆಗೆ ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಶಿಫ್ಟ್ ಮಾಡಿಬಿಟ್ಟು ಈಗ ನಾನು ಇಡ್ಲಿ ಎಲ್ಲ ಬೇಯಿಸ್ತೀವಲ್ಲ ಅದೇ ಥರನೇ ಇವಾಗ ನಾನು ಕುಕ್ಕರ್ನಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಕುಕ್ಕರ್ ಒಳಗಡೆ ಈಗ ಏನು ನಾನು ಬೀಟ್ ಮಾಡ್ಕೊಂಡಿದ್ನಲ್ಲ ಮೊಟ್ಟೆ, ಇದನ್ನ ಇಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ. ಮುಚ್ಚಿಬಿಟ್ಟು ಇದನ್ನ ಒಂದು 2 ತಪ್ಪರೆ 3 ವಿಷಲ್ ಕೂಗಿಸ್ಕೋಬೇಕಾಗತ್ತೆ. ನೋಡಿ, ಈಗ ಇದಕ್ಕೆ ವೆಯ್ಟ್ ಕೂಡ ಹಾಕ್ತೀನಿ. ವೆಯ್ಟ್ ಕೂಡ ಹಾಕ್ಬಿಟ್ಟು ಈಗ 2 ತಪ್ಪಿದ್ರೆ 3 ಕೂಗುನ ಕೂಗಿಸ್ಕೋಬೇಕಾಗತ್ತೆ. ಅಷ್ಟೊತ್ತಿಗೆ ಅದು ಗಟ್ಟಿಯಾಗಿ ಹೋಗಿರುತ್ತೆ ಆ ಒಂದು ಎಗ್ಗಿಂದು ಮಿಕ್ಸ್ಚರ್ ಏನಿದೆ ಅದು. ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ ಕೂಗಾಗಿದೆ. ಈಗ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಮೊಟ್ಟೆ ಹೇಗಾಗಿರುತ್ತೆ ಅಂತೇಳ್ಬಿಟ್ಟು. ನೋಡಿ, ಮೊಟ್ಟೆ ಇವಾಗ ಸ್ವಲ್ಪ ಗಟ್ಟಿಯಾಗಿ ಹೋಗ್ಬಿಟ್ಟಿರುತ್ತೆ. ಈ ಆಮ್ಲೆಟ್ ಎಲ್ಲ ಮಾಡ್ತೀವಲ್ಲ ಆ ಥರ ಗಟ್ಟಿಯಾಗಿ ಹೋಗಿರುತ್ತೆ. ಇದನ್ನ ನಾನಿವಾಗ ಒಂದು ಚಾಕು ತಗೊಂಡ್ಬಿಟ್ಟು ಸುತ್ತ ಎಲ್ಲ ಬಿಡಿಸ್ಕೊಂತ ಬರ್ತೀನಿ. ನೋಡಿ, ಈ ಥರ, ಯಾಕೆಂದ್ರೆ ಗಟ್ಟಿಯಾಗಿ ಹೋಗ್ಬಿಟ್ಟಿದೆ ಮೊಟ್ಟೆ, ಹಾಗಾಗಿ ಸುತ್ತ ಎಲ್ಲ ಈ ಥರ ಬಿಡಿಸ್ಕೊಂಡು ಬಂದು ಈಗ ಉಲ್ಟಾ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಹಾಕಿದ ನಂತರ ನೋಡಿ ಗಟ್ಟಿಯಾಗಿದೆ ಮೊಟ್ಟೆ. ಈಗ ನಾನು ಅದನ್ನು ಪೀಸ್ ಪೀಸಾಗಿ ಕಟ್ ಮಾಡ್ತಾ ಹೋಗ್ತೀನಿ. ನಿಮಗೆ ಎಷ್ಟೆಷ್ಟು ದಪ್ಪ ಬೇಕು ಪೀಸು ಅಷ್ಟು ದಪ್ಪ ನೋಡಿಬಿಟ್ಟು ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ನಾನಿವಾಗ ಎಷ್ಟೆಷ್ಟು ದಪ್ಪ ಕಟ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಎಷ್ಟೆಷ್ಟು ದಪ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೋಬಹುದು.
ನೋಡಿ, ಇವಾಗ ಎಲ್ಲ ಮೊಟ್ಟೆನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗಿದೆ ಈಗ ಮೊಟ್ಟೆ ಕಟ್ ಮಾಡ್ಕೊಂಡಿರೋದು ಕಾಣಿಸ್ತಿದೆಯಲ್ಲ. ಈ ಥರ ಮಾಡ್ಕೊಂಡಿರುವಂಥ ಮೊಟ್ಟೆನ ಈಗ ನಾನು ಒಗ್ಗರಣೆ ಹಾಕ್ಲಿಕ್ಕೆ ಶುರು ಮಾಡ್ತೀನಿ. ಇವಾಗ ನಾನು ಒಂದು ದಪ್ಪದ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಇಲ್ಲ ಅಂದರೆ ಮೀಡಿಯಂ ಗಾತ್ರದ ಒಂದು 2ರಿಂದ 3 ತಗೊಳ್ಳಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನಕಾಯಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ತಗೊಳ್ಳಿ. ಇಷ್ಟನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ಎಷ್ಟು ಸಣ್ಣ ಕಟ್ ಮಾಡ್ಕೊತೀರಾ ಅಷ್ಟು ಚೆನ್ನಾಗಿ ಗ್ರೇವಿ ಬರುತ್ತೆ. ಹಾಗಾಗಿ ಆದಷ್ಟನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ಒಂದು 2 ಸ್ಪೂನಷ್ಟು ನಾನು ಎಣ್ಣೆ ಕೂಡ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಬಿಸಿ ಆದ ನಂತರ ಇಲ್ಲಿ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ಹಾಕಿದ್ದೀನಿ. ಇದಂತೂ ಮಾಡೋದು ಸಿಕ್ಕಾಪಟ್ಟೆ ಈಸಿ ಅಂದರೆ ಈಸಿ ವೀಕ್ಷಕರೇ. ಬ್ಯಾಚುಲರ್ಸ್ ಅಂತೂ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಚಿಕನ್ ಎಲ್ಲ ಮಾಡ್ಕೊಳ್ಳೋದು ಕಷ್ಟ ಅಂತ ಅನ್ಸಿದ್ರೆ 2 ನಿಮಿಷಕ್ಕೇನೆ ಮೊಟ್ಟೆನಲ್ಲಿ ಈ ಥರ ಮಾಡ್ಕೊಂಡ್ಬಿಡ್ಬೋದು ಚಾಪ್ಸನ್ನ. ಈಗ ಅಲ್ಲಲ್ಲೇ ಮನೆ ಹತ್ರ ಅಂಗಡಿಗಳಲ್ಲಂತೂ ಮೊಟ್ಟೆಗಳು ಸಿಕ್ಕೇ ಸಿಕ್ಕುತ್ತೆ. 2 ನಿಮಿಷಕ್ಕೆ ತೊಗೊಂಡು ಬಂದ್ಬಿಟ್ಟು ಈ ಥರ ಮಾಡ್ಕೊಂಡು ತಿಂದ್ರು ಅಂತೂ ಸೇಮ್ ಟು ಸೇಮ್ ಚಿಕನ್ ಟೇಸ್ಟೇ ಇರುತ್ತೆ ವೀಕ್ಷಕರೇ ಈ ಚಾಪ್ಸು. ನೋಡಿ, ಇವಾಗ ನಾನು ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಇವಾಗ ಕ್ಲೀನಾಗಿ ಒಂದ್ಸರಿ ಫ್ರೈ ಮಾಡ್ಕೊತ ಹೋಗ್ತೀನಿ. ಇಲ್ಲಿ ಸ್ವಲ್ಪ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ ಎಣ್ಣೆನ. ನೋಡಿ, ಇವಾಗ ಫ್ರೈ ಆಗಿದೆ. ಅದಾದ ನಂತರ ಇಲ್ಲಿ ಒಂದೇ ಒಂದು ಟೊಮೆಟೊ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಇಲ್ಲಿ ಈರುಳ್ಳಿನ ತುಂಬ ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಗ್ಲಾಸ್ ಫಿನಿಶ್ ಅಂತ ಹೇಳ್ತೀವಲ್ಲ ಅಷ್ಟು ಫ್ರೈ ಆದರೆ ಸಾಕು. ಅದಾದ ನಂತರ ಈಗ ಟೊಮೆಟೊನೂ ಹಾಕ್ಬಿಟ್ಟು ಕ್ಲೀನಾಗಿ ಒಂದ್ಸರಿ ಫ್ರೈ ಮಾಡ್ತಾ ಹೋಗ್ಬೇಕಾಗತ್ತೆ. ನೋಡಿ, ಕ್ಲೀನಾಗಿ ಫ್ರೈ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಬೇಗನೆ ಬೆಂದ್ಬಿಡತ್ತೆ. ನೋಡಿ, ಇವಾಗ ಟೊಮೆಟೊ ಉಪ್ಪು ಹಾಕಿದ ನಂತರ ಈಗ ಮತ್ತೆ ಒಂದ್ಸರಿ ಬಾಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಇವಾಗ ಆಗಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ನಾನು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ತೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಈಗ ಒಂದ್ಸರಿ ಕ್ಲೀನಾಗಿ ಸ್ಟಿರ್ ಮಾಡಿ ಕ್ಲೀನಾಗಿ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಫುಲ್ ಕರ್ದಿದ್ದಾಗಿದೆ. ಈರುಳ್ಳಿ, ಮೆಣಸಿನಕಾಯಿ, ಟೊಮೆಟೊ ಎಲ್ಲ ಕ್ಲೀನಾಗಿ ಬೆಂದಿದೆ. ಲಾಸ್ಟಲ್ಲಿ ನಾವೇನು ಪೀಸ್ ಮಾಡಿಟ್ಕೊಂಡಿದ್ನಲ್ಲ ಎಗ್ಗು, ಆ ಎಗ್ಗನ್ನೆಲ್ಲ ಹಾಕ್ಬಿಡ್ತೀನಿ ವೀಕ್ಷಕರೇ. ಇಷ್ಟೇ ಸಿಂಪಲ್ ಅಂದ್ರೆ ಸಿಂಪಲ್ ಆಗಿರೋವಂಥ ಒಂದು egg chops ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ವೀಕ್ಷಕರೇ. ಇದನ್ನ ಟೇಸ್ಟ್ ಮಾಡಿದ್ರಿ ಅಂದರೆ ಚಿಕನ್ನ ಇದು ಅಥವಾ ಎಗ್ಗ ಇದು ಅಂತ ಕನ್ಫ್ಯೂಷನ್ ಆಗಿಬಿಡ್ಬೇಕು. ಅಷ್ಟರ ಮಟ್ಟಿಗೆ ಟೇಸ್ಟ್ ಆಗಿರುತ್ತೆ. ಅಷ್ಟು ಟೇಸ್ಟು ಮತ್ತು same to same chicken chops ಇದ್ದಂಗಿರುತ್ತೆ ವೀಕ್ಷಕರೇ. ನೋಡಿ, ಈ ಸಂದರ್ಭದಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನನ್ನ ನೀರನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಗ್ರೇವಿ ಬರಬೇಕಾಗುತ್ತೆ ಅನ್ನದ ಜೊತೆಗೆ ತಿನ್ಲಿಕ್ಕೋಸ್ಕರ.
ಇಲ್ಲಿ ನೋಡಿ, ಚಪಾತಿ ಜೊತೆ, ಅನ್ನದ ಜೊತೆ, ರೊಟ್ಟಿ ಜೊತೆ, ಎಲ್ಲದ್ರ ಜೊತೆನೂ ಸೂಪರ್ ಅಂದ್ರೆ ಸೂಪರ್ ಆಗಿರುತ್ತೆ ವೀಕ್ಷಕರೇ. ಈಗ ಸ್ವಲ್ಪ ಹೊತ್ತು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ವೆಯ್ಟ್ ಮಾಡ್ತೀನಿ. ಈಗ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ, ಕಾಣಿಸ್ತಾ ಇದೆಯಲ್ಲ. ಈಗ ಒಂದ್ಸರಿ ಈ ಥರ ಸ್ಟಿರ್ ಮಾಡಿದ್ರೆ ಮುಗ್ದೋಯ್ತು ವೀಕ್ಷಕರೇ. ಇಷ್ಟೇನೇನೆ, ಸಿಕ್ಕಾಪಟ್ಟೆ ಈಸಿ ಅಂದರೆ ಈಸಿ ಮತ್ತು ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನೀವು ಖಂಡಿತ ಟ್ರೈ ಮಾಡಿ ವೀಕ್ಷಕರೇ. ಇದನ್ನು ನೀವು ಮಾಡಿದ್ರಿ ಅಂದರೆ ಪದೇ ಪದೇ ಇದನ್ನೇ ನೀವು ಮಾಡ್ಕೊಂಡು ತಿಂತೀರಾ ವೀಕ್ಷಕರೇ. ಈಗ ಚಿಕನ್ ಎಲ್ಲ ಕಾಸ್ಟ್ಲಿ ಅನಿಸುತ್ತೆ, ಅದೇ ನೀವು ಒಂದು 50 ರೂಪಾಯಿನಲ್ಲೇನೆ ಸೇಮ್ ಟೇಸ್ಟೇ ಬಂದ್ಬಿಡುತ್ತೆ ವೀಕ್ಷಕರೇ. ಸಿಕ್ಕಾಪಟ್ಟೆ ಟೇಸ್ಟ್ ಅಂದರೆ ಟೇಸ್ಟಿಯಾಗಿರೋ ಅಂಥ ಒಂದು egg chops ರೆಡಿ ಆಗೋಯ್ತು. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆಯಲ್ಲಿ ಹಾಕೊಂಡು ತಿಂದ್ರು ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಇಲ್ಲ ನೀವು ಚಪಾತಿ ಬೇಕಂದರೆ ಚಪಾತಿ ಅಥವಾ ರೊಟ್ಟಿ ಇವುಗಳ ಜೊತೆನಲ್ಲೂ ಕೂಡ ತಿನ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ ವೀಕ್ಷಕರೇ. Thank you.